ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ ಹಲೋ, ಕೇಳಿಸ್ತಾ ಇದೆಯಾ? ಓಕೆ, ಲೈನ್ ಕಟ್ ಆಗಿದೆ. ಇವಾಗ ನೀವು ಹೇಳಿದ್ರಿ 1ನೇ ತಾರೀಕು ಕೂಡ ಜಾಸ್ತಿ ಅವಘಡಗಳಾಗುತ್ತೆ ಅಂತ ಹೇಳಿ. ಆ್ಯಕ್ಚುಲಿ ನ್ಯೂ ಇಯರ್ ಇರೋದ್ರಿಂದನೂ ಕೂಡ ಆ ಸಂಖ್ಯೆ ಸ್ವಲ್ಪ ಜಾಸ್ತಿನೂ ಆಗುತ್ತೆ. ಸೊ ಎಷ್ಟು ಸೇಫ್ ಆಗಿರ್ತಾರೋ, ಈಗ ಮೋಜು ಜಾಸ್ತಿ ಎಂಜಾಯ್ಮೆಂಟಲ್ಲಿ ಇದು ಹೋಗ್ತಾರೆ. ಹಾಗಾಗಿ ಓಕೆ, ಒಬ್ರು ಕಾಲರ್ ಇದ್ದಾರೆ ಮೇಡಮ್, ಮಾತಾಡೋಣ. ಹಲೋ
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಮೇಡಮ್, ನಾವು ಮೈಸೂರಿಂದ ತೇಜು ಅಂತ.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳು ಎಜುಕೇಷನ್ ಬಗ್ಗೆ ಕೇಳಬೇಕಿತ್ತು.
ಸರಿ, ಡೇಟ್ ಆಫ್ ಬರ್ತ್ ಹೇಳಿ ಅವ್ರದ್ದು.
28
ಓಕೆ.
10
ಹಾಂ.
2008.
ಓಕೆ, ಹುಟ್ಟಿದ ಸಮಯ?
6:20 ಸಂಜೆ. ಇವಾಗ ಸೆಕೆಂಡ್ PUC ಇದ್ದಾಳೆ. ಮುಂದೆ ಎಜುಕೇಷನ್ ಎಲ್ಲ ಚೆನ್ನಾಗಿ ಮಾಡ್ತಾಳಾ ಮತ್ತು ಫ್ಯೂಚರ್ ಹೇಗಿದೆ ಅವಳ ಬಗ್ಗೆ.
ಓಕೆ.
6:20 ಸಂಜೆ.
ಹ್ಞೂ.
ಮೇಡಮ್ ನಮಸ್ತೆ. ತುಲಾರಾಶಿ ಚಿತ್ತ ನಕ್ಷತ್ರ ಬರುತ್ತೆ ನಿಮ್ಮ ಮಗಳದು. ಸೊ ನಿಮ್ಮ ಮಗಳಿಗೆ ಟೈಮು 2026ರವರೆಗೂ ಅವ್ರಿಗೆ ರಾಹುದಶನೆ ನಡೆಯುತ್ತೆ, ನಂತರ ಅವ್ರಿಗೆ ಗುರುದಶೆ ನಡೆಯುತ್ತೆ.
ಹೌದು ಮೇಡಮ್. ಹ್ಞೂ
ಸೊ 2026ರವರೆಗೂ ಓಕೆ ಅಂತ ಹೇಳ್ಬೋದು.
ಹ್ಞೂ
ಅಂದರೆ ನೆಕ್ಸ್ಟ್ ಇಯರು ಇವಾಗ ಇನ್ನೇನು ಬಂದೇ ಬಿಡ್ತು.
ಹ್ಞೂ
ಅದಾದಮೇಲೆ ನವಂಬರ್ 2026ರಿಂದ ತುಂಬ ಚೆನ್ನಾಗಿದೆ ಟೈಮು, ತುಂಬ ಚೆನ್ನಾಗಿ ಓದ್ತಾರೆ ಕೂಡ, ಒಳ್ಳೆ ಕೆಲಸನೂ ಇವ್ರಿಗೆ ಸಿಕ್ಕತ್ತೆ ಅಂತ ಹೇಳುತ್ತೆ ಇವ್ರ ಜಾತಕ 2026ರಿಂದ.
ಹ್ಞೂ.
ಮತ್ತು ನಿಮಗೂ ಕೂಡ ತುಂಬ ಒಳ್ಳೇದಾಗತ್ತೆ, ನಿಮ್ಮ ಮನೇಲಿ ಕೂಡ ತುಂಬ ಒಳ್ಳೇದಾಗತ್ತೆ, ತುಂಬ ಚೆನ್ನಾಗಾಗ್ತೀರ.
Thank you ma'am.
Okay, ಧನ್ಯವಾದ ಮೇಡಮ್ ಕರೆ ಮಾಡಿದ್ದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ ಮೇಡಮ್,
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಹೊನ್ನಾಳಿಯಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು? ಡೇಟ್ ಆಫ್ ಬರ್ತ್ ಹೇಳಿ.
ನಮ್ಮ ಪಾಪ ಬಗ್ಗೆ ಕೇಳೋಕಿತ್ತು.
ಹಾಂ,
ಅದೇ 19/25.
ಹೇಳಿ. 19 ತಿಂಗಳು?
19
ಅಲ್ಲ ಅಲ್ಲ, 25 ತಾರೀಕು 25 9 9ನೇ ತಿಂಗಳು
ಹಾಂ, ಓಕೆ,
25 9.
2019.
19ನೇ ಇಸ್ವಿ. ಓಕೆ, ಹುಟ್ಟಿದ ಸಮಯ?
ಸಮಯ 10:30.
ಬೆಳಗ್ಗೆನಾ?
ಹಾಂ, ಬೆಳಿಗ್ಗೆ 10:30.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ.
ಸರ್ ನಮಸ್ತೆ.
ಏನಿಲ್ಲ, ಭಾಳ ಹಠ ಮಾಡ್ತಾನೆ ರೀ ಮೇಡಮ್. ಭಾಳ ಓದೋದು ಅಷ್ಟಿಲ್ಲ, ಅದಕ್ಕೆ ಕೇಳೋದು.
ಕರ್ಕಾಟಕ ರಾಶಿ ಆಶ್ಲೇಷ ನಕ್ಷತ್ರ ಬರುತ್ತೆ. ನಿಮ್ಮ ಮಗು ಇವಾಗ ಓದ್ತಾ ಇಲ್ಲ ಅಂತಂದರೆ ಸರ್ ಅವ್ರಿಗೆ ಇವಾಗ ಟೈಮು ಚೆನ್ನಾಗಿಲ್ಲ, ಮಗು ಹಠ ಮಾಡುತ್ತೆ, ಓದಲ್ಲ, ಸ್ವಲ್ಪ ಮಂಡ ಮಾಡುತ್ತೆ, ಮತ್ತು ಸ್ವಲ್ಪ ಅಂದರೆ ಹೇಳ್ದಿರ ಕೇಳ್ದಿರ ಅಲ್ಲಿ ಇಲ್ಲಿ ಹೊಟ್ಟೋಗುತ್ತೆ.
ಹ್ಞೂ
ನೀವು ಹುಡ್ಕೊಂಡು ಹುಡ್ಕೊಂಡು ಕರ್ಕೊಬರ್ಬೇಕಾಗತ್ತೆ. ಇದು 2035ರವರೆಗೂ ಇದೇ ರೀತಿ ನಡೀತಾ ಇರುತ್ತೆ. ಹಾಗಾಗಿ ಸೊ ನಿಮ್ಮ ಮಗುಗೆ ತುಂಬ ಚೆನ್ನಾಗಿ ಓದಬೇಕು, ತುಂಬ ಜ್ಞಾನ ಬರಬೇಕು ಅಂದರೆ ನಮ್ಮಲ್ಲಿ ಎಜುಕೇಷನ್ ಸ್ಟೋನ್ ಸಿಕ್ಕುತ್ತೆ.
ಹ್ಞೂ
ಅದನ್ನು ತಗೊಂಡು ನಿಮ್ಮ ಮನೇಲಿಡಿ, ನಿಮ್ಮ ಮಗು ಸ್ವಲ್ಪ ಕಾನ್ಸಂಟ್ರೇಟ್ ಜಾಸ್ತಿ ಮಾಡುತ್ತೆ. ಇದು 2035ರವರೆಗೂ ಹೀಗೆ ಕಂಟಿನ್ಯೂ ಆಗುತ್ತೆ ನೀವು ಹಾಗೆ ಬಿಟ್ಟರೆ.
ಹ್ಞೂ
ಹಾಗಾಗಿ ಅದಕ್ಕೆ ಮುಂಚೆನೇ ನೀವು ನಮ್ಮ ನಂಬರ್ ಕರೆ ಮಾಡಿ ಆನ್ಲೈನ್ ಮುಖಾಂತರ ತರಿಸ್ಕೊಳ್ಳಿ. ಎಜುಕೇಷನ್ ಒಂದು ಸ್ಟೋನು ಬ್ರೇಸ್ಲೆಟು ಮಗುಗೆ ಹಾಕಿದ್ರೆ ಮಗುಗೆ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ, ಮತ್ತು ಈ ಹಠ ಇದೆಲ್ಲ ಕಮ್ಮಿ ಮಾಡುತ್ತೆ, ಮನೇಲೇ ಇರೋಕ್ಕೆ ಟ್ರೈ ಮಾಡುತ್ತೆ.
ಹ್ಞೂ.